ಈ ವಿಶಿಷ್ಟ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಜಾನಪದ ವಿದ್ವಾಂಸರಾದ ಡಾಕ್ಟರ್ ಅಂಬಳಿಕೆ ಹಿರಿಯಣ್ಣ ಅವರೇ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಶಿಳ್ಳಿಕೇತರು ಗ್ರಂಥದ ಲೇಖಕರಿಗೆ ಮಾರ್ಗದರ್ಶಕರಾಗಿರುವ ನನಗೆ ಸ್ನೇಹಿತರಾಗಿರುವ ಡಾಕ್ಟರ್ ಬಿ ವಿ ಶಿರೂರ್ ಅವರೇ, ಹಾಗೆಯೇ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪ್ರೀತಿಯ ಡಾಕ್ಟರ್ ವೀರಣ್ಣ ರಾಜೂರವರೇ, ಡಾಕ್ಟರ್ ಹರೀಶ್ ಕೊಲ್ಕಾರ್ ಅವರೇ, ವಿದ್ಯಾವರ್ಧಕ ಸಂಘದ ಯಾವತ್ತು ಪದಾಧಿಕಾರಿಗಳೇ ಹಾಗೂ ಶ್ರೋತೃಗಳೇ, ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ಅದಕ್ಕೆ ಮುಖ್ಯವಾದಂಥ ಕಾರಣ ಅಂದರೆ ಜನಪದ ಸಾಹಿತ್ಯದಲ್ಲಿರುವ ನನ್ನ ಆಸಕ್ತಿ. ನಾವು ಹಲಸಂಗಿ ನಾಡಿನಿಂದ ಬಂದವ, ಆದ್ದರಿಂದ ಸ್ವಾಭಾವಿಕವಾಗಿಯೇ ಅದರ ಆಸಕ್ತಿ ಇದೆ. ಕನ್ನಡದ ಜನಪದ ಸಾಹಿತ್ಯದ ಮೊಟ್ಟ ಮೊದಲನೇ ಸಂಗ್ರಹಕಾರರು ಹಲಸಂಗಿ ಗೆಳೆಯರು ಅನ್ನೋದು ತಮಗೆಲ್ಲ ಗೊತ್ತುಂಟು. ಅದು ನಾನು ಹೇಳ್ತಾ ಇದ್ದೇನೆ. ಕನ್ನಡ ಈ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಬೇರುಗಳು ನಮ್ಮ ಹಲಸಂಗಿಯಲ್ಲಿ ಇವೆ, ಅದರ ಬೇರುಗಳು ನಮ್ಮ ಹಲಸಂಗಿಯಲ್ಲಿ ಇವೆ ಅಂತ ನಾನು ಹೇಳ್ತಾ, ಅಲ್ಲಿಂದ ಬಂದಂಥ ಈ ವಿಶ್ವವಿದ್ಯಾಲಯ ಪ್ರಾರಂಭ ಆಗ್ತದೆ. ಬಹಳ ಮುಖ್ಯವಾದಂಥ ವಿಷಯ ನನಗೆ ಹೇಳಬೇಕಾದದ್ದು, ಶಿಳ್ಳೆ ಖ್ಯಾತರು ಒಂದು ಜಾನಪದ ಅಧ್ಯಯನ ಗ್ರಂಥದ ಬಿಡುಗಡೆ ಈಗ ನಡೆಯಿತು. ಅದನ್ನು ಕುಲಪತಿಗಳು ನೆರವೇರಿಸಿದರು. ತುಂಬ ಸಂತೋಷದ ಸಂಗತಿ. ಇದು ಬಹಳ ಮಹತ್ವದ ಗ್ರಂಥ ಅಂತ ನಾನು ಅಂದುಕೊಂಡಿದ್ದೆ. ಈ ಪುಸ್ತಕವನ್ನ ದೊಡ್ಡ ಮನೆಯವರು ನನಗೆ ಓದ್ಲಿಕ್ಕೆ ಕೊಟ್ಟಿದ್ದರು. ಅದರ ಜೊತೆಗೆ ಒಂದು ಕವಿತಾ ಪುಸ್ತಕನೂ ಅವರು ಕೊಟ್ಟಿದ್ರು. ಕವಿನೂ ಇದ್ದಾರೆ ಅವರು. ಕವಿ ಕವನ ಸಂಕಲನ ಮತ್ತು ಎರಡೂ ಪುಸ್ತಕಗಳನ್ನು ಕೊಟ್ಟಿದ್ರು. ಎರಡೂ ಪುಸ್ತಕಗಳನ್ನ ನೋಡಿದೆ. ನೋಡಿದ ಮೇಲೆ ಇವ್ರಿಗೊಂದು ಕಾಗದ ಬರಿಬೇಕು ಅಂತ ಅನಿಸ್ತು. ನಾನು ಯಾವಾಗಲೂ ಯಾವುದೇ ಪುಸ್ತಕ ಓದಿದ್ರೆ ಅದರ ಲೇಖಕರಿಗೆ ಒಂದು ಕಾಗದ ಬರೆಯುತ್ತಿರುವಂಥ ಒಂದು ಪದ್ಧತಿ ಇಟ್ಟುಕೊಂಡಿದ್ದೇನೆ. ಆ ಥರ ಈ ಈ ಗ್ರಂಥ ನೋಡಿ ನನಗೆ ಬಹಳ ಸಂತೋಷ ಆಯಿತು. ತಕ್ಷಣ ನನಗೆ ನೆನಪಾದದ್ದು, ಕುಲಪತಿಗಳಿಗೆ ಗೊತ್ತಿರಬೇಕು, ಶಿರೂರು ಅವ್ರಿಗೆ ಗೊತ್ತಿರಬೇಕು, ವೇರಿಯರ್ ಎಲ್ವಿನ್ ನೆನಪಾಯ್ತು ನನಗೆ. ಭಾಳ ಜನರಿಗೆ ಇದು ವಿಷಯ ಗೊತ್ತಿರಬೇಕು. ವೇರಿಯರ್ ಎಲ್ವಿನ್ ನೆನಪಾಯ್ತು. ಅವ ಪಾಶ್ಚಾತ್ಯ ಒಬ್ಬ ಪಾದ್ರಿ, ಸುಮ್ಮನೆ ಗೊತ್ತಿರಲಿ ನಿಮಗೆ, ಒಬ್ಬ ಪಾದ್ರಿ ಈ ದೇಶಕ್ಕೆ ಬರ್ತಾನೆ, ಆದಿವಾಸಿ ಜನಾಂಗದ ಜೊತೆಗೆ ಇರ್ತಾನೆ. ಇದ್ದು ಆದಿವಾಸಿ ಜನಾಂಗದ ಎಲ್ಲಾ ರೀತಿಯಾದಂಥ ಅನುಭವಗಳನ್ನು ಕುರಿತು ಗ್ರಂಥ ಬರೀತಾನೆ. ಹಾಲಿಮ್ಸ್ ನಮ್ಮ ಕುಲಪತಿಗಳು ಕೋಣ ಹಾಕ್ತಾರೆ, ಅವ್ರಿಗೆ ಗೊತ್ತದು.
ಅವನ ಆತ್ಮಕಥೆಯನ್ನ ನಮ್ಮ ನಾಗೇಗೌಡರು ಅನುವಾದ ಮಾಡಿದ್ದಾರೆ. ಇದು ಗೊತ್ತಿರಬೇಕಾದಂಥ ವಿಷಯ. ಬಹಳ ಅದ್ಭುತವಾದಂಥ ವ್ಯಕ್ತಿ ನೋಡ್ರಿ. ಪಾಶ್ಚಾತ್ಯವ ಪಾದ್ರೆಯಾಗಿ ಬಂದಿರ್ತಾನೆ. ಪಾತ್ರೆ ಅಂದ್ರೆ ಧರ್ಮ ಪ್ರಸಾರಕ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಪಾದ್ರಿ ಅಂದ್ರೆ ಧರ್ಮ ಪ್ರಸಾರಕ. ನಮ್ಮ ಪಾಶ್ಚಾತ್ಯ ಪಾದ್ರಿಗಳ ಕಿಟಲ್ ಮೊದಲಾದವರೆಲ್ಲ ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಈ ವೇರಿಯರ್ ಎಲ್ವಿನ್ ನನಗೆ ತಟ್ಟ ನೆನಪಾದ. ವೇರಿಯರ್ ಎಲ್ವಿನ್ ಮಧ್ಯಪ್ರದೇಶದೊಳಗೆ ಬಂದು ಆದಿವಾಸಿ ಜೊತೆಗೆ ಇರ್ತಾನೆ, ಪಾದ್ರಿತನ ಬಿಡ್ತಾನೆ, ಧರ್ಮ ಪ್ರಸಾರದ ಕಾರ್ಯ ಬಿಡ್ತಾನೆ. ಆದಿವಾಸಿ ಜನಾಂಗ ಅಂದ್ರೆ ಹೇಗಿದೆ, ಯಾವ ಥರ ಇದೆ, ಅವರ ಸಂಸ್ಕೃತಿ ಏನು, ಅವರ ಜೀವನ ನಡೆ ಏನು, ಅವರ ವಿಧಾನಗಳು ಹೇಗೆ, ಅವರ ನಂಬಿಕೆಗಳು ಹೇಗೆ, ಅವರ ಮದುವೆ ಇತರೆ ಎಲ್ಲ ಕೆಲಸಗಳು ಹೇಗೆ, ಅವನು ಬಹಳ ದೊಡ್ಡ ಗ್ರಂಥ ಬರೆದಿದ್ದಾನೆ. ಓದಬೇಕಾದಂಥ ಗ್ರಂಥಗಳೇ. ಅವನು ತನ್ನ ಆತ್ಮಚರಿತ್ರೆಯನ್ನು ಕೂಡ ಬರ್ದಾನೆ. ಇಲ್ಲಿ ಬಂದು ಆದಿವಾಸಿ ಜನಾಂಗದೊಳಗೆ ಇದ್ದು ಅಂಥ ಒಂದು ದೊಡ್ಡ ಕೆಲಸ ಮಾಡ್ತಾನಲ್ಲ. ಈ ಕಿರಳಿ ಖ್ಯಾತರು ಪಿ ಎಚ್ ಡಿ ಪ್ರಬಂಧ ಏನಿದೆ ಇದು ಅದಕ್ಕೆ ಸಮಾನವಾದದ್ದು ಅಂತ ನಾನು ಅಂದುಕೊಳ್ತೇನೆ. ಅದಕ್ಕೆ ಸಮಾನವಾದದ್ದು ಅಂತ ಅಂದುಕೊಳ್ತೇನೆ. ಇದಕ್ಕೆ ಒಂದು ವಿಶೇಷ ಅಂತಂದ್ರೆ, ಯಾವುದೋ ದೇಶದಿಂದ ಬಂದಂಥವ ಈ ಜನರ ಜೊತೆ ಇದ್ದವ ಗ್ರಂಥ ಬರಿತಾನಲ್ಲ, ಆ ಜನಾಂಗದಲ್ಲೇ ಹುಟ್ಟಿದವರು ಇವರು. ವಿಶೇಷ ಅಂದ್ರೆ ಶಿಳಿ ಖ್ಯಾತರು ಜನಾಂಗದಲ್ಲೇ ಹುಟ್ಟಿದವರು. ನನಗೆ ಬಹಳ ಸಂತೋಷ ಅನಿಸಿದ್ದು, ಇವತ್ತ ಅವರ ತಾಯಿ ತಂದೆ ಇಬ್ಬರು ಇಲ್ಲಿದ್ದಾರೆ. ನೀವೆಲ್ಲ ನೋಡ್ತಾ ಇರಬೇಕು. ನಿರಕ್ಷರೆಯ ಕೆಳವರ್ಗದ ಜನ ಈ ಸಂಚಾರಿ ಜನಾಂಗ, ಒಂಥರ ಆದಿವಾಸಿ ಜನಾಂಗನೇ ಅವರೂ ಕೂಡ. ಆ ಜನಾಂಗದಲ್ಲಿ ಹುಟ್ಟಿ ಬಂದಂತ ಸಣ್ಣ ವೀರಣ್ಣ, ಅವನು ನೋಡಿದ್ರೆ ನನಗೆ ಬಹಳ ಸಂತೋಷ. ಬಂದು ನಗುತ್ತಾ ನಮ್ಮ ಗುಂಡಣ್ಣ ಕಲಬುರಗಿಯವ್ರ ಜೊತೆ ನನ್ನ ಮನೆಗೆ ಬಂದ. ಬಂದು ಈ ಪುಸ್ತಕಗಳನ್ನು ಕೊಟ್ಟ ನೋಡಿ ಸಂತೋಷ ಆಯ್ತು. ಅವನು ಮಾತಾಡುವ ಇರುವಿಕೆ, ಅವನ ವಿನಯ ಎಲ್ಲ ನೋಡಿ ನಾನು ಸಂತೋಷಪಟ್ಟೆ. ಅವನಿಗೆ ಗುರುಗಳಾದವರು ಶಿರೂರವರು, ಅವರು ಅಂಥವ್ರೆ, ಅವರು ವಿನಯಶೀಲರೇ. ಇಬ್ರು ಗುರು ಶಿಷ್ಯರು ಸರಿಯಾದಂಥ ಜೋಡಿ ಇದು. ಇವರು ಈ ಗ್ರಂಥಕ್ಕೆ ಅವರು ಗೈಡ್ ಮಾಡಿದ್ದಾರೆ, ಅವನು ಬರೆದಿದ್ದಾನೆ. ಎಷ್ಟು ಚೆನ್ನಾಗಿ ಅಧ್ಯಯನ ಮಾಡಿದ್ದಾನೆ ಅಂತಾರೆ ಇಡೀ ಜನಾಂಗವನ್ನು. ಸಣ್ಣ ವೀರಣ್ಣ, ನಿನಗೊಂದು ಕೆಲಸ ಹೇಳ್ತೀನಿ ನಾನು, ಇವುಗಳು ಒಂದೊಂದು ಅಧ್ಯಾಯದ ಮೇಲೆ ಒಂದೊಂದು ಸಂಪುಟ ಬರೀಬಹುದು. ಇವುಗಳು ಒಂದೊಂದು ಅಧ್ಯಾಯದ ಮೇಲೂ ಒಂದೊಂದು ಸಂಪುಟ ಬರೆಯುವುದು ಬರಲಿಕ್ಕೆ ಆಸ್ಪದ ಇದೆ. ಇನ್ನೂ ನೀವು ಅಧ್ಯಯನ ಮಾಡಿ ಒಂದೊಂದು ಸಂಪುಟ ಬರಲಿಕ್ಕೆ ಸಾಧ್ಯತೆ. ಜೀವನ ವಿಧಾನ, ಅವರ ಆಚರಣೆಗಳು, ಈ ಎಲ್ಲ ಪ್ರಬಂಧಕ್ಕೆ ಎಷ್ಟು ಬೇಕು ಅಷ್ಟು ಬರೆದಿರಿ. ಒಂದೊಂದು ಅಧ್ಯಯನ ಇಟ್ಟುಕೊಂಡು ನೀವು ಒಂದು ಸಂಪುಟ ಬರಿಬಹುದು. ನಾನು ಕುಲಪತಿಗಳಿಗೆ ಕೇಳ್ತೀನಿ, ನಮ್ಮ ವೀರಣ್ಣ ಬರೆದು ನೀವು ಪಬ್ಲಿಷ್ ಮಾಡಬೇಕು. ಆ ರೀತಿಯಾದಂಥದ್ದು. ಹೇಳಿ, ಎಷ್ಟು ಎಷ್ಟು ಶ್ರದ್ಧೆಯಿಂದ ಅಭ್ಯಾಸ ಮಾಡಿದ್ದಾನೆ ಆ ಮನುಷ್ಯ ಅಂತಂದ್ರೆ ನನಗೆ ಬಹಳ ಸಂತೋಷ ಅನ್ನಿಸ್ತು. ಈಗ ಅವರ ತಾಯಿ ತಂದೆಗಳು ಇಲ್ಲಿ ಬಂದಿದ್ದಾರೆ. ಇದ್ರಾಗ ಒಂದು ಸುಮ್ಮನೆ ಒಂದು ನಂಬಿಕೆ ಇದೆ, ವಿನೋದ ಅಂತ ಇಟ್ಕೊಳ್ರಿ ಅಥವಾ ಬೇರೆ ರೀತಿಯಿಂದ ಇಟ್ಕೊಳ್ಳಿ. ಇದರ ಕೆಲವು ನಂಬಿಕೆಗಳು. ಶ್ರೇಣಿ ಖ್ಯಾತರಲ್ಲಿ ಒಬ್ಬ ಮಗ ಅಮಾವಾಸ್ಯೆ ದಿನ ಹುಟ್ಟಿದ್ರೆ ಏನಾಗ್ತಾನೆ? ಸುಮ್ಮನೆ ವಿನೋದ, ಇದು ನಂಬಿಕೆ ಅವ್ರದ್ದು. ಅಮಾವಾಸ್ಯೆಯಲ್ಲಿ ಹುಟ್ಟಿದ್ರೆ ಏನಾಗ್ತಾನೆ? ಕಳ್ಳ ಆಗ್ತಾನೆ ಅಂತಿದೆ.
ಇದರ ಒಂದು ನಂಬಿಕೆ, ಶಿಳಿಕೇತರಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ ಅಂದ್ರೆ, ಅಮಾವಾಸ್ಯೆ ದಿನ ಹುಟ್ಟಿದವ ಏನಾಗ್ತಾನೆ ಅಂದ್ರೆ ಕಳ್ಳಾಗ್ತಾನೆ. ನನಗನ್ನಿಸ್ತದೆ ನಮ್ಮ ಸಣ್ಣ ವೀರಣ್ಣ ಹುಣ್ಣಿಮೆ ದಿನ ಹುಟ್ಟಿರ್ಬೇಕು, ಹುಣ್ಣಿಮೆ ದಿನ ಹುಟ್ಟಿರ್ಬೇಕು. ಹುಣ್ಣಿಮೆ ಇನ್ನೊಂದು ಅದಕ್ಕೆ ನಂಬಿಕೆ ನಾನು ಸೇರಿಸ್ತಾ ಇದ್ದೀನಿ. ಕಿಳಿಕೇತರಲ್ಲಿ ಇನ್ನೊಂದು ಸೇರಿಸಬೇಕಾದಂಥದ್ದು, ಹುಣ್ಣಿಮೆ ದಿನ ಹುಟ್ಟಿದ್ರೆ ಅವರು ವಿದ್ವಾಂಸರಾಗ್ತಾರೆ, ವಿದ್ವಾಂಸರಾಗ್ತಾರೆ. ಆ ಥರ ನಮ್ಮ ಸಣ್ಣ ವೀರಣ್ಣ ವಿದ್ವಾಂಸ ಆಗಿದ್ದಾನೆ, ಬೆಳೆದುಕೊಂಡು ಬಂದಿದ್ದಾನೆ. ನಿರಕ್ಷರಿಯಾದಂಥ ತಾಯಿ ತಂದೆಗಳು, ಸಂಚಾರಿ ಜೀವನವನ್ನು ಬಾದಿಕೊಂಡವರು, ಏನೇನೋ ಶಿಕ್ಷಣದ ಗಂಧ ಇಲ್ಲದಂಥವ್ರು, ಅಂಥವರಲ್ಲಿ ಹುಟ್ಟಿ ಬೆಳೆದು ಎಂ ಎ ಪಿ ಎಚ್ ಡಿಗೆ ಇಂಥ ಒಂದು ಗ್ರಂಥವನ್ನು ಕೊಟ್ಟಿದ್ದಾನಲ್ಲ, ಇದು ಇಡೀ ಕನ್ನಡ ನಾಡೇ ಕೃತಜ್ಞತೆ ಸಲ್ಲಿಸಬೇಕಾದಂಥದ್ದು. ಕನ್ನಡ ನಾಡು ಅಷ್ಟೇ ಅಲ್ಲ, ಕನ್ನಡದ ಜೊತೆಗಿರ್ತಕ್ಕಂಥ ಕೆಲವು ನಾಡುಗಳು ಇವೆ. ಈ ಶ್ರೇಣಿಕೇತರ ಜನಾಂಗ ಏನಿದೆಯಲ್ಲ, ಬರೀ ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲ, ಬೇರೆ ಕಡೆಗೂ ಇದ್ದಾರೆ. ಇಂಥ ಜನಾಂಗದ ಎಲ್ಲರೂ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾಕೆ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಂದು ನಾಳೆ ನಮ್ಮ ಸಣ್ಣ ವೀರಣ್ಣ ನೋಡಿದ್ರೆ ಶ್ರೀಕೇತರ ಜನಾಂಗ ಪರಿವರ್ತನೆ ಹೊಂದ್ತಾರೆ, ನಾಗರಿಕರಾಗ್ತಾರೆ, ಬದಲಾಗ್ತಾರೆ. ಆ ಸಂಕ ಸಂಸ್ಕೃತಿ, ಆ ಸಂಪ್ರದಾಯ, ಆ ಪರಂಪರೆ ಮಾಯ ಆಗ್ತದೆ. ಈಗ ಎಷ್ಟೋ ನಾವು ಕಳ್ಕೊಂಡಿದ್ದೀವಲ್ಲ, ಏತದ ಹಾಡುಗಳಿಲ್ಲ, ಹಂತಿ ಹಾಡುಗಳಿಲ್ಲ, ಬೀಸು ಕುಟ್ಟು ಹಾಡುಗಳಿಲ್ಲ. ಯಾಕೆ ನಾವು ಕ್ರಿಯೆಗಳೇ ಇಲ್ಲ. ಅವು ಕ್ರಿಯೆಗಳೆಲ್ಲ ಬದಲಾಗಿ ಹೋಗ್ಬಿಟ್ಟು, ಈ ಬದಲಾಗಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಇಂಥ ಒಂದು ಸಂಸ್ಕೃತಿ ನಮ್ಮಲ್ಲಿತ್ತು. ಈ ಥರದ ಒಂದು ಪದ್ಧತಿ ಇದರೊಳಗೆ ಮದುವೆ ವಿಷಯ ಇದೆ, ಮಕ್ಕಳ ವಿಷಯ ಇದೆ, ಗರ್ಭಿಣಿಯರ ವಿಷಯ ಇದೆ, ಎಷ್ಟು ಥರದ ವಿಷಯ, ದೇವರ ಬಗ್ಗೆ ವಿಷಯ ಇದೆ. ದೇವರ ಅವ್ರದೇ ಆದಂತಹ ದೇವರು, ಆ ದೇವರ ಬಗ್ಗೆ ನಾನು ನೋಡಿ ತುಂಬಾನೇ ಸಂತೋಷ ಆಯ್ತು. ಆ ಜನಾಂಗನೇ ತಮ್ಮದೇ ಆದಂತಹ ಒಂದು ದೇವರನ್ನು ಮಾಡ್ಕೋತಾರಂತೆ. ನಮ್ಮ ನಮ್ಮ ದೇವರುಗಳು ಊರಿಗೆ ಒಂದು ಗ್ರಾಮ ದೇವತೆ ಇರ್ತದೆ. ಈ ಶಿಳಿಕೇತ್ರ ತಮ್ಮದೇ ಆದಂತಹ ದೇವರು ಮಾಡ್ ನನಗೊಂದು ಮಾತು ನೆನಪಾಯ್ತು. ಒಬ್ಬ ಪಾಶ್ಚಾತ್ಯ ಅನುಭವ ಹೇಳ್ತಾನೆ, ದೇವರು ಅಂತಂದ್ರೆ ಇವೇನಕ ಅವಲ್ಲ, ಇವೆಲ್ಲ ದೇವರು ನೀವು ಒಪ್ಕೊಂಡಂತ ದೇವರು. ಒಂದು ವೇಳೆ ನಿಮ್ಗೆ ದೇವರು ಒಂದು ಇರದೇ ಇದ್ರೆ ಅಥವಾ ದೇವರು ಅನ್ನೋದು ಗೊತ್ತಿರದೇ ಇದ್ರೆ ಏನ್ ಮಾಡ್ರಿ, create your own god and worship it. ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ, create your own god and worship it ಅಂತ ಹೇಳ್ತಾರೆ. ಹಾಗೆ ಶಿಳಿಕೇತರು ತಮ್ಮದೇ ಆದಂತಹ ದೇವರನ್ನು ನಿರ್ಮಿಸಿಕೊಂಡು ಅದರ ಪೂಜೆ ವಿಧಾನಗಳನ್ನು ಹೇಗೆ ಮಾಡ್ತಿದ್ರು, ಯಾವ ರೀತಿ ಮಾಡ್ತಿದ್ರು ಅನ್ನೋದು ಕೂಡ ಇದರಲ್ಲಿದೆ. ಬಹಳ ಸುಂದರವಾದಂತಹ ಈ ಚೌಕಟ್ಟನ್ನು ಹಾಕಿಕೊಟ್ಟಿದ್ದಾರೆ. ಅವ್ರ ಗುರುಗಳ ಪರಿಶ್ರಮನೂ ಇದರಲ್ಲಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಶಿರೂರವರ ಪರಿಶ್ರಮನೂ ಇದರಲ್ಲಿದೆ. ಇದರ ವಿನ್ಯಾಸ ಏನಿದೆ, ಏಳು ಅಧ್ಯಾಯಗಳಿವೆ. ಅದರ ಬಗ್ಗೆ ಕೋಲ್ಕಾರರು ಮಾತಾಡಿದ್ದಾರೆ, ಮಾತಾಡೋರಿದ್ದಾರೆ, ಅವರಲ್ಲಿ ಪ್ರವೇಶನ ಮಾಡಕ್ ಹೋಗುದಿಲ್ಲ. ಪುಸ್ತಕದ ಬಗ್ಗೆ ಅವ್ರು ಮಾತಾಡ್ತಾರೆ. ಆ ಏಳು ಅಧ್ಯಾಯಗಳಲ್ಲಿ ಯಾಕೆ ತೆಗೆದುಕೊಂಡು ಬಂದಿದ್ದಾರೆ ಅಂದ್ರೆ, ಗದ್ಯ ಎಷ್ಟು ಸುಂದರವಾಗಿದೆ. ಇದರ ಗದ್ಯ ಏನಿದೆಲ್ಲ ಜನಪದ ಸಾಹಿತ್ಯಕ್ಕೆ ಹೊಂದುವಾಗಿದೆ, ಸಂಶೋಧನೆಗೆ ಎತ್ತರದಲ್ಲಿದೆ. ಜನಪದ ಸಾಹಿತ್ಯಕ್ಕೆ ಹೊಂದುವಾಗಿದೆ, ಸಂಶೋಧನೆ ಎರಡನ್ನೂ ಸಾಧಿಸಿದ್ದಾನೆ ಹುಡುಗ. ಇದು ಬಹಳ ಸಂತೋಷದ್ದು. ಇಂಥ ಒಂದು ಕೃತಿಯನ್ನ ಕನ್ನಡಕ್ಕೆ ಕೊಟ್ಟಿದ್ದಲ್ಲ ನಮ್ಮ ಸಣ್ಣ ವೀರಣ್ಣಗೌಡ ದೊಡ್ಡಮನಿ. ನಾನು ಹೇಳಿದ ಹಾಗೆ ಒಂದೊಂದು ಅಧ್ಯಾಯಗಳನ್ನು ಇಟ್ಟುಕೊಂಡು ಒಂದೊಂದು ಸಂಪುಟ ಮಾಡ್ರಿ, ಅದು ಕನ್ನಡಕ್ಕೆ ದೊಡ್ಡ ಕಾಣಿಕೆ ಆಗ್ತದೆ. ಇಂಥ ಕಾಣಿಕೆಗಳನ್ನ ಶಿಷ್ಟ ಸಾಹಿತ್ಯಕ್ಕಿಂತ ಹೆಚ್ಚಾಗಿ ನಾವು ಪ್ರೋತ್ಸಾಹಿಸಬೇಕಾದಂಥ ಕಾಲ ಇದು, ಪ್ರೋತ್ಸಾಹಿಸಬೇಕಾದಂಥ ಕಾಲ ಇದು. ಅವರು ಇವತ್ತು ತೊಗಲುಗೊಂಬೆ ಆಟನ ತೋರಿಸ್ತಾರೆ. ತೊಗಲುಗೊಂಬೆ ಆಟ ಅವ್ರದ್ದು ಸ್ವತಂತ್ರವಾದಂತಹ ಕಲೆ ಅದು. ಈ ಶ್ರೀನಿಕೇತರ ಸ್ವತಂತ್ರವಾದಂಥ ಕಲೆ. ಅವು ಚಿಗರಿ ಬಣ್ಣ ಕೊಡ್ಬೇಕಾದ್ರೆ ಎಂಥ ಬಣ್ಣ ಕೊಡಬೇಕು, ಹುಲಿ ಮಾಡ್ಬೇಕಾದ್ರೆ ಎಂಥ ಬಣ್ಣ ಕೊಡಬೇಕು, ಆ ಚಿತ್ರಗಳನ್ನ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿರ್ಬೇಕು, ಅವನ್ನ ಹೇಗೆ ಆಡಿಸ್ಬೇಕು, ಇದೆಲ್ಲ ಇದರೊಳಗೆ ಚೆನ್ನಾಗಿನೇ ಕೊಟ್ಟಿದ್ದಾರೆ. ನಮ್ಗೆ ಹೊಸ ಬಗೆಯ ಲೋಕವನ್ನು ತೋರಿಸಿದಾಗ ದೂರದರ್ಶನದ ಗಲಾಟೆಯಲ್ಲಿರ್ತಕ್ಕಂಥ ಕಾಲದಲ್ಲಿ ಒಂದು ಹೊಸ ಜಗತ್ತನ್ನು ತೋರಿಸುವಂತಹ ಕೃತಿ ಇದು. ಈ ಕೃತಿ ಅದು ಅಷ್ಟು ಬಹಳ ಮಹತ್ವದ ಕೃತಿಯಾಗಿರುವುದರಿಂದ ಇಂಥ ಕೃತಿ ಆವರ್ತಕ ಸಂಘದಲ್ಲಿ ನಮ್ಮ ಶಂಕರ್ ಹುಲಗತ್ತಿಯವರವರ ಎಲ್ಲ ಟೀಮ್ನವರು ಇದನ್ನು ಪ್ರಕಟ ಮಾಡ್ತಾರಲ್ಲ, ನಿಮಗೂ ನಮ್ಮ ನಿಮಗೂ ಅಭಿನಂದನೆಗಳು. ಇದು ನೀವು ಮಾಡಬೇಕಾದಂತಹ ಕೆಲಸ. ಕನ್ನಡದ ಹಿಂದಿನ ಪರಂಪರೆಯನ್ನ, ಸಂಸ್ಕೃತಿಯನ್ನ ಮತ್ತೆ ನಮಗೆ ನೆನಪು ಮಾಡಿಕೊಡುತ್ತಿರುವಂಥ, ನಮ್ಮ ಸಂಸ್ಕೃತಿ ಬೆಳವಣಿಗೆಯನ್ನು ಗುರುತಿಸುತ್ತಿರುವಂಥ, ಜನಾಂಗಿಕ ಹಿನ್ನೆಲೆಯನ್ನು ಸೂಚಿಸಿ, ಇದು ಬಹಳ ಕಷ್ಟದ ಕೆಲಸ. ಗ್ರಂಥಗಳ ಬಗ್ಗೆ, ಕವಿಗಳ ಬಗ್ಗೆ ಮಾಡೋದು ಸುಲಭ ನಾನು ಕೇಳಿದ್ರೆ. ಗ್ರಂಥಗಳ ಬಗ್ಗೆ, ಕವಿಗಳ ಬಗ್ಗೆ ಮಾಡೋದು ಸುಲಭ. ಇವುಗಳಲ್ಲಿ ಕ್ಷೇತ್ರ ಕಾರ್ಯ ಎಷ್ಟಿದೆ ಅಂತಂದ್ರೆ ಬಹಳ ಅದ್ಭುತವಾದಂತಹ ಕಾರ್ಯ ಇದೆ. ಆ ಜನರ ಜೊತೆ ನಾನು ಹೇಳ್ದಲ್ಲ, ವೇರಿಯರ್ ಎಲ್ವಿನ್ ಅವ್ನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಆ ಜನರ ಜೊತೆಗೇನೆ ಬೆರೆತು ಆ ಜನರ ಎಲ್ಲ ಮೈಗಲ್ಗಳನ್ನು ನೋಡಿ ಅವ ಯಾಕೆ ಗ್ರಂಥ ಬರೆದಲ್ಲ, ಅಂಥ ಥರದ ಅಂಥ ಮಾದರಿಯ ಗ್ರಂಥ ಇದು. ಈ ಸಣ್ಣ ವೀರಣ್ಣಗೌರಿಗೆ ಇನ್ನೂ ಪ್ರೋತ್ಸಾಹಗಳು ಸಿಗಬೇಕು, ಅವರು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ ನಿಮಗೆ, ವೇರಿಯರ್ ಎಲ್ವಿನ್ ಆ ಆದಿವಾಸಿ ಜನಾಂಗದ ಬಗ್ಗೆ ಸಂಪುಟಗಳನ್ನ ಬರೆದ.